ಇಂದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ್ನಲ್ಲಿ ನೂತನವಾಗಿ ನಿರ್ಮಿಸಿರುವ ಪೊಲೀಸ್ ಠಾಣೆ ಉದ್ಘಾಟನೆ ಸಮಾರಂಭ ಜರುಗಿತು. ರಾಮದುರ್ಗ ತಾಲೂಕಿನ ಸುರೇಬಾನ್ನಲ್ಲಿ ಹೊಸದಾಗಿ ನಿರ್ಮಾಣಗೊಂಡಿರುವ ಪೊಲೀಸ್ ಠಾಣೆಯ ಉದ್ಘಾಟನೆ ತಾಲೂಕಿನ ಶಾಸಕರು ಹಾಗೂ ಸರ್ಕಾರದ ಮುಖ್ಯ ಸಚೇತಕರು, ವಿಧಾನಸಭೆ ಬೆಂಗಳೂರು ಅಶೋಕ್ ಎಂ ಪಟ್ಟಣ್ ಅವರು ಉದ್ಘಾಟನೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಗುರುದೇವ ಸಮರ್ಥ ಶಿವಾನಂದ ಮಹಾಸ್ವಾಮಿಗಳು, ಶ್ರೀ ಶಿವಮೂರ್ತ ಮಹಾಸ್ವಾಮಿಗಳು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೆಳಗಾವಿ ಪೊಲೀಸ್ ಅಧೀಕ್ಷಕರಾದ ಭೀಮಾಶಂಕರ್ ಗುಳೇದ್ ವಹಿಸಿದ್ದರು. ವಿಶೇಷ ಅತಿಥಿಗಳಾದ ಹೆಚ್ಚುವರಿ ಪೊಲೀಸ್ ಅಧಿಕಾರಿ ಶ್ರುತಿ ಎನ್ಎಸ್ ಕೂಡ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿಗಳಾದ ಶ್ರೀ ಸುರೇಶ್ ಚವಲರ್ ಹಾಗೂ ಪೊಲೀಸ್ ಉಪ ಅಧೀಕ್ಷಕರು, ರಾಮದುರ್ಗ ಉಪ ವಿಭಾಗಾಧಿಕಾರಿ ಶ್ರೀ ಪಾಂಡುರಂಗಯ್ಯ ಎಂ ಮತ್ತು ಪೊಲೀಸ್ ವೃತ್ತ ನಿರೀಕ್ಷಕರು ಶ್ರೀ ಆಯರ್ ಪಟ್ಟಣಶೆಟ್ಟಿ ಹಾಗೂ ಪೊಲೀಸ್ ಉಪನಿರ್ದೇಶಕರು ಸೊರೆಬಾಣದ ಶ್ರೀ ಎಸ್ ಎಚ್ ಪೂಜಾರ್ ಮತ್ತು ಹಲವಾರು ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ಅನೇಕ ಪ್ರಮುಖರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಈ ಭಾಗದ ಎಲ್ಲ ಜನರ ಒಂದು ಕನಸಾಗಿರ್ತಕ್ಕಂಥ ನೂತನ ಸುರೇಬಾನ್ ಪೊಲೀಸ್ ಠಾಣೆಯ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಹಿರೇಮಠ ಮುಳ್ಳೂರವರಿಗೆ ನಮ್ಮ ರಾಮದುರ್ಗ ವೃತ್ತದ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ವತಿಯಿಂದ ಹಾಗೂ ಸುರೇಬಾನ್ ಮನಿಹಾಳ ಗ್ರಾಮದ ಎಲ್ಲ ಗ್ರಾಮಸ್ಥರ ವತಿಯಿಂದ, ನಮ್ಮ ಇಲಾಖೆಯ ಮಾನ್ಯ SP ಮತ್ತು DYSP ಸಾಹೇಬರ ವತಿಯಿಂದ ತುಂಬು ಹೃದಯದ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸ್ತೀನಿ.
ಅದಕ್ಕೆ ತುಂಬ ಧನ್ಯವಾದಗಳು. ಈ ಒಂದು ಪ್ಲಾಟ್ಫಾರ್ಮ್, ಈ ಸುರೇಬಾನ್ ಪೊಲೀಸ್ ಸ್ಟೇಷನ್ ಎಲ್ಲ ನಿಮಗೋಸ್ಕರನೇ, ನಿಮ್ಮ ಡಿಮ್ಯಾಂಡ್ಸಿಂದಾಗಿ ಇದು ಬಂದಿರೋದು. ನೀವಿಷ್ಟು ಜನ ಸೇರಿದ್ದೀರಿ, ನಮ್ಮದೊಂದು ಕಳಕಳಿ ಅಂದರೆ ನಿಮ್ಮದು ಸಹಕಾರ ಇರಲಿ ನಮ್ಮ ಪೊಲೀಸ್ ಸ್ಟೇಷನ್ಗೆ. ಆಮೇಲೆ ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡು ಬೈಕ್ ಓಡಿಸಿ. ನಾನು ಸುಮಾರು ಜನ ನೋಡಿದೆ, ಇಲ್ಲಿ ಎಲ್ಲ ಹೆಲ್ಮೆಟ್ ಇಲ್ಲ. ಅದನ್ನು ಒಂದು ಕಂಪಲ್ಸರಿ ಮಾಡ್ಕೊಳ್ಳಿ. ಈಗ ನಾನು ಗಾಡೀಲಿ ಕೂತ ಕೂಡಲೇ ಸೀಟ್ ಬೆಲ್ಟ್ ಹಾಕೊಳ್ತೀನಿ, ಆಮೇಲೆ ನಾನು ಗಾಡಿನ ಸ್ಟಾರ್ಟ್ ಮಾಡ್ತೀನಿ. ಅದೇ ರೀತಿ ನೀವು ಕೂಡ ಆ ಹೆಲ್ಮೆಟ್ ಹಾಕೋದೊಂದು, ಬೆಳಿಗ್ಗೆ ಎದ್ದು ಹಲ್ಲುಜ್ತೀರಿ ತಾನೆ, ಅದೇ ರೀತಿ ನೀವು ಬೈಕ್ ಮೇಲೆ ಕೂತಾಗ ಹೆಲ್ಮೆಟ್ ಹಾಕೊಳ್ಬೇಕು. ಮುಂದಿನ ಸವಾರ ಮತ್ತು ಹಿಂದಿನ ಸವಾರ ಸಹ ಅದು ಕಡ್ಡಾಯ ಮಾಡ್ಕೊಳ್ಳಿ ನಿಮ್ಮ ಲೈಫಲ್ಲಿ. ಹೇಗೆ ನೀವು ಬೆಳಿಗ್ಗೆ ಎದ್ದು ದೇವರಿಗೆ ಪ್ರಾರ್ಥನೆ ಮಾಡ್ತೀರಿ, ನೀರು ಕುಡಿತೀರಿ, ಅದೆಲ್ಲ ಅವಶ್ಯಕತೆ ತಾನೇ. ಅದೇ ರೀತಿ ಈ ಹೆಲ್ಮೆಟ್ ಧರಿಸೋದು. ಆಮೇಲೆ ನೀವು ರೋಡ್ ಮೇಲೆ ಗಾಡಿ ಓಡಿಸೋದಿದ್ರೆ ತಾಳ್ಮೆಯಿಂದ ಓಡಿಸ್ಬೇಕು. ತಲೆಯಲ್ಲಿ ಬೇರೆ ಏನೋ ಯೋಚನೆ ಮಾಡಿಕೊಂಡು ಗಾಡಿಗಳನ್ನ ಓಡಿಸ್ಬೇಡಿ. ಅಂದರೆ ನಾವಿಲ್ಲಿ ಬಂದಿರೋದೇ, ನಾವು ಇಲ್ಲಿ ಬಂದ್ಮೇಲೆ ಕರ್ಮಗಳನ್ನ ಮಾಡ್ತೀವಲ್ಲ, ನಮ್ಮಿಂದಾಗಿ ಇನ್ನೊಬ್ಬರಿಗೆ ತೊಂದರೆನೂ ಆಗಬಾರ್ದು. ನಾವು ತಪ್ಪು ಡ್ರೈವಿಂಗ್ ಮಾಡಿದ್ರೆ ಇನ್ನೊಬ್ಬರ ಜೀವ ಸಹ ಹೋಗುವ ಸಾಧ್ಯತೆ ಇದೆ. ಸೊ ನಮ್ಮಿಂದ ಕರ್ಮ ಆಗೋದು ಬೇಡ. ಯಾಕೆಂದ್ರೆ ನಾವು ಆದಷ್ಟು ಸೇಫ್ ಆಗಿ ಗಾಡಿ ಚಾಲನೆ ಮಾಡುವ ಮತ್ತೆ ಸೇಫ್ ಆಗಿ ಇರುವ ನಮ್ದು ಮತ್ತೆ ಡಿಫೆನ್ಸಿವ್ ಡ್ರೈವಿಂಗ್ ಇರಬೇಕು. ನಾವು ಸರಿ ಇರ್ತೀವಿ, ಆದ್ರೆ ಮುಂದಿನವನು ತಪ್ಪು ಮಾಡಿರ್ತಾನೆ. ನಾವು ಆದಷ್ಟು ಕೇರ್ಫುಲ್ ಆಗಿ ಅಲರ್ಟ್ ಆಗಿ ಡ್ರೈವ್ ಮಾಡಬೇಕು. ಈ ಒಂದು ಪ್ಲಾಟ್ಫಾರ್ಮ್ ನೀವೆಲ್ಲ ಇಷ್ಟು ಜನ ಸೇರಿದ್ದೀರಿ, ನಿಮಗೆ ಅರ್ಥ ಆಗಿರ್ಬೋದು ಅನ್ಕೊಳ್ತೀನಿ. ಇದು ನಮ್ಮ ಕಳಕಳಿ, ನಿಮ್ಮ ರಕ್ಷಣೆಯೇ ನಮ್ಮ ಆದ್ಯ ಕರ್ತವ್ಯ, ಮತ್ತೆ ನಿಮಗೋಸ್ಕರನೇ ಇರೋದು. ಸೊ ನಿಮ್ದು ಕೋಪರೇಷನ್ ಸಹ ಇರಲಿ. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಸ್ವಾಮಿಗಳು ಕೂಡ ನಮಸ್ಕಾರ ಮಾಡುತ್ತಾ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಮತ್ತು ನಮ್ಮ ಸ್ನೇಹಿತರು ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ವಹಿಸಿರ್ತಕ್ಕಂಥ ಭೀಮಾಶಂಕರ್ ಗುಳೇದವರೇ ಮತ್ತು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ಶ್ರುತಿ NS ಅವರೇ ಮತ್ತು ಸುರೇಬಾನ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಸುಷ್ಮಾ ಶರಣಪ್ಪ ಸುಣಗಾರ್ ಅವರೇ ಮತ್ತು ಮಲಯಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಹನುಮವ್ವ ನಾಗಪ್ಪ ಪಿಡನ್ ಅವರೇ ಮತ್ತು ಬೆಳಗಾವಿ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಬಸ್ರಿಗೆ ಬಂದಿದ್ದಾರೆ, ಬಸ್ರಿಗೆ ಬಂದಿಲ್ಲ, ಅದನ್ನು ರಕ್ಷೆ ಹಾಕಿದ್ದಾರೆ. ಮತ್ತು ತಾಲೂಕು ಕಾರ್ಯನಿರ್ವಾಹಕರಾದ ಖಾನಾಪುರ ಅವರೇ, ತಾಲೂಕು ದಂಡಾಧಿಕಾರಿಯಾದ ಸುರೇಶ್ ದೌಲವರೇ ಮತ್ತು DYSP Pandurang ಅವರೇ, ಇನ್ಸ್ಪೆಕ್ಟರ್ ಪಟೇಲ್ ಶೆಟ್ಟಿ ಅವರೇ, ಈ ಭಾಗದ ಸಬ್ ಇನ್ಸ್ಪೆಕ್ಟರ್ ಪವಾರ್ ಅವರೇ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಸ್ನೇಹಿತರೇ ಮತ್ತು ಪತ್ರಕರ್ತರೇ ಮತ್ತು ನನ್ನ ಅಣ್ಣ ತಮ್ಮಂದಿರೇ, ಈ ದಿನ ಭಾಳ ಮುಖ್ಯವಾಗಿ ನನಗೆ ಆಶ್ಚರ್ಯ ಅಂದರೆ ಹಿಂದಿನ ಪೀರಿಯಡ್ನಾಗೆ 10 ವರ್ಷದಿಂದಲೇ ಈ ಪೊಲೀಸ್ನ ಸ್ಟೇಷನ್ನ ನಾನು ಸ್ಯಾಂಕ್ಷನ್ ಮಾಡಿಸಿದ್ದೆ. ಆಮೇಲೆ ನಾನು ಕಾರಣಾಂತರಗಳಿಂದ ನಾನು ಸೋತೆ. ಸೋತ ಮೇಲೆ 5 ವರ್ಷ BJP ಸರ್ಕಾರ ಇತ್ತು. ಅವ್ರು ಏನು ಮಾಡಿ ನನಗೆ ಅರ್ಥ ಯಾಕೆ ಓಪನ್ ಮಾಡಿಲ್ಲ ಅಂದರೆ ಅರ್ಥ ಆಗ್ತಾ ಇಲ್ಲ. ಇವರು ಅದ್ರ ಕಡೆ ಇಂಟ್ರೆಸ್ಟ್ ತೊಳಿಲ್ಲ ಅಂದ್ರೆ ಮತ್ತೆ ರಿಜೆಕ್ಟ್ ಆಗಿಬಿಡಿ. ನಾನು ಮತ್ತೆ ನೆಕ್ಸ್ಟ್ ಇಮಿಡಿಯೇಟಾಗಿ ನಾನು ಶಾಸಕ ಆದ ತಕ್ಷಣ ಕೇಳೋದು, ಇಲ್ಲ ಸರ್ ಅದು ಅವ್ರು ಯಾರು ಕೇಳಿದ್ರೆ ರಿಜೆಕ್ಟ್ ಮಾಡಿದ್ವಿ ಫೈನಾನ್ಸ್ ಪವರ್ ಅಂತ ಹೇಳಿದ್ರು. ಮತ್ತೆ ನಾನು ಗಲಾಟೆ ಮಾಡಿ ಮತ್ತೆ ಸಿದ್ದರಾಮಯ್ಯ ಹತ್ರ ಹೋಗಿ ಎಲ್ಲ ಹೇಳಿದ್ದೆ. ಅವರು ಮರೆತು ಮತ್ತೆ ಫೈಲ್ ಬಂದಾಗ ಮತ್ತೆ ರಿಜೆಕ್ಟ್ ಮಾಡಿ ಕಳಿಸ್ಬಿಟ್ಟಿದ್ರು. ಮತ್ತೆ ಫೈಲ್ ತರಿಸಿ ಏನು ಸರ್ ನೀವೇ ಮಾಡಿದ್ದು ನೀವೇ ಹೆಂಗೆ ರಿಜೆಕ್ಟ್ ಮಾಡ್ತಾರೆ ಅಂತೇಳಿ ಗಲಾಟೆ ಮಾಡಿ ಎಲ್ಲ ಡೀಟೇಲ್ಸ್ ತರಿಸ್ಕೊಟ್ರು. ಅಲ್ಲಿರೋ ಪೊಲೀಸ್ ಅಧಿಕಾರಿಗಳು ನಮ್ಮ DGP ಅವರು ಕೂಡ ನಮ್ಮ ಗುಳೇದವರು ಫೋನ್ ಮಾಡಿ ಭೀಮಾಶಂಕರ್ ಅವ್ರಿಗೆಲ್ಲ ಮಾಹಿತಿಗಳನ್ನ ಇಮ್ಮಿಡಿಯೇಟಾಗಿ ನಾವು ಸಂಗ್ರಹ ಮಾಡಿ ಕಳಿಸ್ಕೊಟ್ರು. ಆದ್ದರಿಂದ ನಮ್ಮ ಸರ್ಕಾರ ತಕ್ಷಣವೇ ಅದು ಮಂಜೂರು ಮಾಡಿದೆ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರು ಮತ್ತು ಗೃಹ ಮಂತ್ರಿಯಾದ ಪರಮೇಶ್ವರ್ ಅವ್ರಿಗೂ ನಾವು ಈ ಸಭೆ ಮುಖಾಂತರ ಅವ್ರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಭಾಳ ಮುಖ್ಯವಾದ ಏನಂದರೆ, ಈಗ ನಮ್ಮ ಪೊಲೀಸ್ನೊಳಗೆ ಯಾವ ಥರ ಕಾನೂನು ಇದೆ ಅಂದರೆ, ಎಲ್ಲಿ ಕ್ರೈಮ್ ಜಾಸ್ತಿ ಆಗುತ್ತೋ ಅಲ್ಲಿ ಮಾತ್ರ ಒಂದು ಸ್ಟೇಷನ್ ಮಾಡಬೇಕು ಅಂತ ಇವಾಗಲೂ ಕಾನೂನಿದೆ. ಎಲ್ಲಿ ಕ್ರೈಮ್ ಅಂದರೆ ಎಲ್ಲಿ ಹೊಡೆದಾಟ ಬಡದಾಟ ಕೇಸುಗಳು ಜಾಸ್ತಿ ಆಗುತ್ತೋ ಅಲ್ಲಿ ಮಾತ್ರ ಮಾಡಬೇಕು ಅಂತ ಈಗ ಕಾನೂನಿದೆ. ನಾನು ಮುಖ್ಯಮಂತ್ರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದೆ, ಸಿಟಿಯೊಳಗೆ ಒಂದೊಂದು MLA ಕ್ಷೇತ್ರ ನಾಲ್ಕು ನಾಲ್ಕು ಮೂರು ಮೂರು ಸ್ಟೇಷನ್ ಇರ್ತವೆ, ಇಲ್ಲಿ ಇಲ್ಲ. ಯಾಕೆಪ್ಪ ಅಂದರೆ ಇಲ್ಲಿ ಗಲಾಟೆ ಮಾಡ್ತೀರಿ, ಹೊಡೆದಾಡ್ತೀರಿ, ಎಲ್ಲ ಆಡ್ತೀರಿ, ಕೇಸೇ ಬುಕ್ ಆಗಲ್ಲ ಇಲ್ಲಿ. ನೀವೇ ನೀವೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀರಿ. ಈವನ್ ಮರ್ಡರ್ ಆದರೂ ಕೂಡ ನಾನು ನೋಡಿದ್ದೀನಿ, ನಾನು ಹೇಳ್ಬಾರ್ದು ಸಭೆಯೊಳಗೆ ಪೊಲೀಸ್ ಆಫೀಸರ್ ಕೂಡ ಮರ್ಡರ್ ಆದ್ರೂ ಕೂಡ ನೀವೇ ನೀವೇ ರೊಕ್ಕ ಇಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ಹಣ ಸೂಟ್ ಹಾಕಿಬಿಡ್ತೀರಿ. ಹಾಗಾಗಿ ಕೇಸ್ ಆಗಿಲ್ಲ ಸರ್, ನಿಮ್ಗೆ ಗೊತ್ತಿಲ್ಲ ಅಂತೇಳಿ ಮುಖ್ಯಮಂತ್ರಿಗೆ, ಪೊಲೀಸ್ನವ್ರಿಗೆ, ನಮ್ಮ DGP ಹೆಸರನ್ನು ಅಲೋಕ್ ಕುಮಾರ್ ಅವ್ರಿಗೆ ಹೇಳಿದೆ. ಅವ್ರಿಗೆಲ್ಲ ಹೇಳಿ ಇವ್ರಿಗೆಲ್ಲ ಹೇಳಿ ಕನ್ವಿನ್ಸ್ ಮಾಡಿ ನಾನು ಒಂದು ಸಲಹೆ ಕೊಟ್ಟೆ, ರಾಜ್ಯದ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ, CMಗೆ ಆಗಲಿ ಅವ್ರಿಗಾಗಲಿ, ನೀವು ಕೇಸ್ ಮೇಲೆ ಕ್ರೈಮ್ ಇದ್ರ ಮೇಲೆ ನೀವು ಸ್ಟೇಷನ್ ತೆಗಿಬೇಡಿ, ಒಂದು ಜನಸಂಖ್ಯೆ ನಿಗದಿ ಮಾಡಿ. 25,000ಕ್ಕೆ ಒಂದು ಸ್ಟೇಷನ್ ಇರಬೇಕು, 50ಕ್ಕೆ ಇರಬೇಕು, 1 ಲಕ್ಷಕ್ಕೆ ಇರಬೇಕು, ಇಲ್ಲ 2 ಲಕ್ಷಕ್ಕೆ ಇರಬೇಕು, ಯಾವ್ದಾದ್ರು ಒಂದು ಜನಸಂಖ್ಯೆ ನಿಗದಿ ಮಾಡಿ ಅವಾಗ ಸ್ಟೇಷನ್ ಮಾಡಿದಾಗೆ ನಮ್ಮ DGP Alok Kumar ಅವರು ಕೂಡ ಒಪ್ಕೊಂಡ್ರು, ಭಾಳ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ ಅಂತೇಳಿ. ಮುಖ್ಯಮಂತ್ರಿಗೆ ಮತ್ತೆ ಅದನ್ನೆಲ್ಲ ವಿವರಿಸಕ್ಕೆ ಹೋದೆ. ಅವ್ರು ಏನೋ ಸಾಕು ಮಾರ, ನಿನ್ನ ಸ್ಟೇಷನ್ ಆಯ್ತಲ್ಲ ಹೋಗುವಪ್ಪ ಸಾಕದು, ಆಮೇಲೆ ನೋಡೋಣ ಅಂದರು. ನಿಂದಾಗಿದೆಯಲ್ಲ ಆಮೇಲೆ ಕೂತ್ಕೊಂಡು ಮಾತಾಡೋಣ ಅಂದರು. ಅದನ್ನು ಇಷ್ಟರೊಳಗೆ ನಾನು ಅದನ್ನು ತಿದ್ದುಪಡಿ ಮಾಡ್ತೀನಿ, ಯಾಕಂದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡಬೇಕಾಗಿದೆ ಅದನ್ನು.
ನಾವು ನಮ್ಮ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ ಗ್ರಾಮದಲ್ಲಿ ಒಂದು ಹೊಸ ಪೊಲೀಸ್ ಠಾಣೆಯನ್ನ ಇನಾಗ್ರೇಟ್ ಮಾಡಿದ್ದೀವಿ. ಇದಕ್ಕೆ ಮಾನ್ಯ ರಾಜ್ಯ ಸರ್ಕಾರ ಹಾಗೂ ನಮ್ಮ ರಾಮದುರ್ಗ ಶಾಸಕರವರಿಗೆ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ನಮ್ಮ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆ ಆಗಿದ್ದು, ಇಲ್ಲಿ ಈ ಭಾಗದ ಬಹು ದಿನಗಳ ಬೇಡಿಕೆ ಕೂಡ ಆಗಿತ್ತು ಇಲ್ಲಿ ಒಂದು ಪೊಲೀಸ್ ಠಾಣೆಯನ್ನ ಮಾಡ್ಬೇಕು ಅನ್ನೋದು. ಇಲ್ಲಿ ಈ ಮುಂಚೆ ಆಲ್ರೆಡಿ ಒಂದು ಉಪಠಾಣೆ ಇದ್ದು, ಅದನ್ನ ಮೇಲ್ದರ್ಜೆಗೆ ಏರಿಸುವ ಬಹುದಿನಗಳ ಬೇಡಿಕೆ 45 ದಿವಸದ ಕೆಳಗಡೆ ಸರ್ಕಾರ ಮಾನ್ಯ ಮಾಡಿ ಆದೇಶ ಹೊರಡಿಸಿತ್ತು. ಕೇವಲ 45 ದಿವಸಗಳಲ್ಲಿ ನಮ್ಮ ಸರ್ಕಾರದ ಆದೇಶ ಬಂದ ತಕ್ಷಣ ನಮ್ಮ DSP ರಾಮದುರ್ಗರವರು, ರಾಮದುರ್ಗ ಪಾಂಡುರಂಗ ಅವರು, ಈ ಹಿಂದೆ ಇದ್ದಂತ DSP Ramanagouda ಅಟ್ಟಿರವರು, ಮುಂದೆ ನಮ್ಮ CPI Pattan Shetty ಅವರು, ಅದೇ ರೀತಿಯಾಗಿ PSI Ramdurg Sunil Nayak, ಮತ್ತೆ ಹೊಸದಾಗಿ ನೇಮಿಸಿಕೊಟ್ಟಂತ PSI Sureban SS Pawar ಅವರು ಯುದ್ಧೋಪಾದಿ ರೀತಿಯಲ್ಲಿ ಇಲ್ಲಿ ಆಗಬೇಕಾದಂತ ಕರ್ತವ್ಯಗಳನ್ನ, ಮತ್ತೆ ಜೊತೆಗೆ ಒಂದು ಹೊಸ ಪೊಲೀಸ್ ಠಾಣೆ ಆಗ್ಬೇಕು ಅಂತಂದ್ರೆ ಅದಕ್ಕೆ ನಮ್ಮ ಪೊಲೀಸ್ ಐಟಿಯಲ್ಲಿ ಹೊಸದಾಗಿ ಸೇರಿಸ್ಬೇಕು, ಮತ್ತೆ ಇದಕ್ಕೆ ಒಂದು ಕೋರ್ಟ್ ಅನ್ನ ಅಲಾಟ್ ಮಾಡಿಸ್ಬೇಕು. ಆ ಕೋರ್ಟ್ ಅಲಾಟ್ ಮಾಡೋ ವಿಚಾರದಲ್ಲಿ ನಮ್ಮ ಅಡಿಷನಲ್ SP Sudhir ಅವರು ಕೂಡ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಮಾಡಿಸಿದ್ದಾರೆ. ಸೊ ಇವರೆಲ್ಲರೂ ಕೂಡ ಜೊತೆಗೆ ಸೇರಿ ಕೆಲಸ ಮಾಡಿದ್ರಿಂದ ಕೇವಲ 45 ದಿವಸಗಳಲ್ಲಿ, ಸರ್ಕಾರ ಆದೇಶ ಬಂದ ಕೇವಲ 45 ದಿವಸಗಳಲ್ಲಿ ಇವತ್ತಿನ ದಿವಸ ನಾವು ಈ ಪೊಲೀಸ್ ಠಾಣೆಯನ್ನ ಇನಾಗ್ರೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಮಾನ್ಯ ಶಾಸಕರು ಕೂಡ, ಶಾಸಕರು ಕಳೆದ 5 ವರ್ಷದಿಂದ ಈ ವಿಚಾರದ ಹಿಂದೆ ಬೆನ್ ಬಿದ್ದು ಸರ್ಕಾರದ ಹತ್ರ ಆರ್ಥಿಕ ಇಲಾಖೆಯಲ್ಲಿ ಸ್ವತಃ ಹೋಗ್ಬಿಟ್ಟು ಅವರಿಗೆ ಮನವೊಲಿಸಿ ಈ ಠಾಣೆಯನ್ನ ಸ್ಯಾಂಕ್ಷನ್ ಮಾಡಿಸಿದ್ರು. ಅವರಿಗೂ ಕೂಡ ಮತ್ತೊಮ್ಮೆ ಕೃತಜ್ಞತೆ ಹೇಳ್ತಾ, ಈ ಭಾಗದ ಜನರಿಗೆ ವಿಶೇಷವಾಗಿ ಸುರಬಾನ್ ಮನೆಹಾಳ ಈ ಗ್ರಾಮದ ಅಕ್ಕಪಕ್ಕದ 32 ಗ್ರಾಮಗಳಿಗೆ ಈ ಪೊಲೀಸ್ ಠಾಣೆ ವ್ಯಾಪ್ತಿ ಹೊಂದಿದ್ದು, ಈ ಭಾಗದ ಜನರಿಗೆ ನಾವು ಜನಸ್ನೇಹಿ ಪೊಲೀಸರ ಸೇವೆಯನ್ನ ಒದಗಿಸುವ ನಿಟ್ಟಿನಲ್ಲಿ ನಮ್ಮ ಎಲ್ಲಾ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಈ ಇನಾಗ್ರೇಷನ್ಗೆ ಕಾರಣ ಆಗಿರ್ತಕ್ಕಂಥ ನಮ್ಮ ಎಲ್ಲ ಅಧಿಕಾರಿಗಳು, ಅಡಿಷನಲ್ SP ರವರುಗಳು ಇಬ್ರು, ನಮ್ಮ DSP Ramdurg, CPI Ramdurg, PSI Ramdurg, ಮತ್ತೆ PSI Sureban, ಮತ್ತೆ ಈ ಠಾಣೆಗೆ ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ ನನ್ನ ಅಭಿನಂದನೆಗಳನ್ನ ತಿಳಿಸ್ತೇನೆ.